Hello friends, welcome to Vindhya Acharya's Kitchen. Friends, ನಾನಿವತ್ತು ಬಂಗುಡೆ ಮೀನಿನ ಸಾರನ್ನು ಮಾಡ್ತಾ ಇದ್ದೇನೆ. ಬಂಗುಡೆ ಮೀನಿನ ಗಸಿಯನ್ನು ಮಾಡೋದು ತುಂಬ ಸುಲಭ ಮತ್ತು ಇದು ಬೇಗ ಆಗ್ತದೆ, ಮತ್ತು ಟೇಸ್ಟ್ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ಈ ಬಂಗುಡೆ ಮೀನಿನ ಸಾರನ್ನು ಸ್ವಲ್ಪ ಖಾರವಾಗಿ, ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕಿ ಖಾರವಾಗಿ ಮಾಡ್ತಾರೆ. ಇದು ಈ ಥರ ಮಾಡೋದ್ರಿಂದ ಇದರ ಟೇಸ್ಟ್ ಡಬಲ್ ಆಗ್ತದೆ. ಈಗ ಈ ಟೇಸ್ಟಿಯಾದ ಮತ್ತು ಸುಲಭವಾದ ಗಸಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು, ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ 1 kgಯಷ್ಟು ಬಂಗುಡೆ ಮೀನನ್ನು ತಗೊಂಡಿದ್ದೇನೆ. ಇದನ್ನು ಉಪ್ಪಾಕಿ ಚೆನ್ನಾಗಿ ತೊಳೆದು ಆಮೇಲೆ ಇದನ್ನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಒಂದು ಸಣ್ಣ ಬಾಣಲೆಯನ್ನು ತಗೊಂಡಿದ್ದೇನೆ. ಇದರಲ್ಲಿ ನಾನು ಸ್ವಲ್ಪ 1 ಸ್ಪೂನ್ನಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಈ ಮೀನಿನ ಪದಾರ್ಥಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇದಕ್ಕೆ ನಾನು 15 ಉದ್ದ ಮೆಣಸನ್ನು ಹಾಕ್ಕೊಂಡಿದ್ದೇನೆ, ಅಂದರೆ 15 ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಮತ್ತೊಂದು 10 ಈ ಗಿಡ್ಡ ಮೆಣಸು ಹಾಕಿಕೊಂಡಿದ್ದೇನೆ. ಗಿಡ್ಡ ಮೆಣಸು ಖಾರ ಜಾಸ್ತಿ, ಉದ್ದ ಮೆಣಸು ಕಲರ್ ಜಾಸ್ತಿ. ಅದಕ್ಕೋಸ್ಕರ 15 ಉದ್ದ ಮೆಣಸು ಮತ್ತು 10 ಗಿಡ್ಡ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಈಗ ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಣಸು ಮುಟ್ಟುವಾಗ ಕ್ರಿಸ್ಪಿಯಾಗಿರಬೇಕು, ಅಷ್ಟುವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಹುರ್ಕೊಳ್ಬೇಕು. ಇಲ್ಲಿ ನಾನು ಅದೇ ಬಾಣಲೆಗೆ 1/4 ಸ್ಪೂನ್ನಷ್ಟು ಮೆಂತೆಯನ್ನು ಹಾಕ್ಕೊಂಡಿದ್ದೇನೆ. ಮೆಂತೆ ಕಾಳನ್ನು ಹಾಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ನಾವು ಇದನ್ನು ಇಟ್ಕೊಂಡು ಹುರ್ಕೊಳ್ಬೇಕು, ಇಲ್ಲದ್ರೆ ನಾವು ಇದೆಲ್ಲ ಸುಟ್ಟೋಗ್ತದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೆಂತೆ ಕಾಳನ್ನು ಹಾಕ್ಕೊಂಡು ಮೆಂತೆಕಾಳು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ಇದಕ್ಕೆ ನಾನು ಒಂದು 5 ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ನಾವು ಇಲ್ಲಿ ಮೆಣಸನ್ನು ಅಂದರೆ 15 + 10 25 ಮೆಣಸು ಟೋಟಲ್ ತಗೊಂಡಿರೋದ್ರಿಂದ ನಾನಿಲ್ಲಿ ಒಂದು 5 ಸ್ಪೂನ್ನಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೇನೆ. ಅಂದರೆ ಕೈಯಲ್ಲಿ ಹೇಳೋದಾದರೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೇನೆ. ಕೊತ್ತಂಬರಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ಒಂದು 2.5 ಸ್ಪೂನಷ್ಟು, 2ರಿಂದ 2.5 ಸ್ಪೂನ್ನಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ಜೀರಿಗೆ ಹಾಕೊಂಡ್ಮೇಲೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ತುಂಬ ಹುರಿಬೇಕಂತ ಇಲ್ಲ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಹಾಗೆ ಕೈಯಾಡಿಸ್ಕೊಳ್ತೇನೆ. ಇಲ್ಲಾಂದರೆ ಅಡಿ ಇರುವ ಮಸಾಲೆ, ಅಡಿ ಇರುವ ಬೀಜ, ಕೊತ್ತಂಬರಿ, ಮೆಂತೆಲ್ಲ ಕಪ್ಪಾಗ್ತದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಅಷ್ಟೊತ್ತಿಲ್ಲಿ ನಾನು ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ನಾನೀಗ ಹುರಿದುಕೊಂಡ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಎರಡನ್ನು ಹಾಕ್ಕೊಂಡಿದ್ದೇನೆ. ಇದಾದಮೇಲೆ ನಾನು ನೆಕ್ಸ್ಟ್ ಹುರಿದುಕೊಂಡ ಕೊತ್ತಂಬರಿ, ಜೀರಿಗೆ ಮತ್ತು ಮೆಂತೆ ಉಂಟಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ಈ ಬಂಗುಡೆ ಗಸಿ ಮಾಡುವಾಗ ಸ್ವಲ್ಪ ಈ ಸಾಮಗ್ರಿಗಳೆಲ್ಲ ಅಂದರೆ ಮಸಾಲೆಗಳೆಲ್ಲ ಸ್ವಲ್ಪ ಜಾಸ್ತಿ ಹಾಕಲಿಕ್ಕೆ ಇದಕ್ಕೊಂದು 5 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಅರ್ಧ ಸ್ಪೂನ್ನಷ್ಟು ಹಳದಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಮತ್ತು ನೋಡಿ ಹುಳಿ ಹಾಕ್ಕೊಂಡಿದ್ದೇನೆ ಇಷ್ಟು, ಅಂದರೆ ಒಂದು ಸಣ್ಣ ಲಿಂಬೆ ಗಾತ್ರದ ಹುಳಿ, ಸ್ವಲ್ಪ ಹುಳಿ ಜಾಸ್ತಿ ಇದಕ್ಕೆ. ಮತ್ತು ಒಂದು ಸ್ವಲ್ಪ ತೆಂಗಿನಕಾಯನ್ನು ಹಾಕ್ಕೊಂಡಿದ್ದೇನೆ. ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ನೀರು ಮಿಕ್ಸ್ ಮಾಡಿಕೊಂಡು ನೈಸಾಗಿ ನಾವು ಗ್ರೈಂಡ್ ಮಾಡಿಕೊಳ್ಬೇಕು. ಎಷ್ಟು ಆಗ್ತದೆ ಅಷ್ಟು ನೈಸಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಅಥವಾ ಗ್ರೈಂಡರಲ್ಲಿ ಬೇಕಾದರೆ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಇನ್ನೊಂದು ಬಾಣಲೆಗೆ ಒಂದು 2 ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಒಂದು 2-3 ಸೆಕೆಂಡ್ ಈ ಥರ ಹುರ್ಕೊಂಡ್ರೆ ಸಾಕು. ಇದಕ್ಕೆ ಅಂದರೆ ಒಗ್ಗರಣೆ ಥರ ಏನು ಕಪ್ಪಾಗಬೇಕು ಕೆಂಪಾಗಬೇಕು ಆ ಥರ ಎಲ್ಲ ಏನೂ ಇಲ್ಲ. ಬೆಳ್ಳುಳ್ಳಿ ಹಾಕ್ಕೊಂಡ ನಂತರ ಇದಕ್ಕೆ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಹೆಚ್ಚಿಟ್ಟುಕೊಂಡ ಒಂದು ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ನಾನಿಲ್ಲಿ ತುಂಬ ಸಣ್ಣಗೂ ಹೆಚ್ಚಿಟ್ಕೊಳ್ಳಿಲ್ಲ, ತುಂಬ ದೊಡ್ಡ ಸೈಜಲ್ಲೂ ಹೆಚ್ಚಿಟ್ಕೊಳ್ಳಿಲ್ಲ, ಮೀಡಿಯಮ್ ಸೈಜಲ್ಲಿ ನಾನು ಹೆಚ್ಚಿಟ್ಟುಕೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ 1 ಇಂಚಿನಷ್ಟು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಫಸ್ಟ್ ನೀರುಳ್ಳಿ ಹಾಕಿದ ಮೇಲೆ ಆಮೇಲೆ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಶುಂಠಿಯನ್ನು ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಸ್ವಲ್ಪ ಕಹಿ ಬರ್ತದೆ, ಅದಕ್ಕೋಸ್ಕರ ಲಾಸ್ಟಿಗೆ ಶುಂಠಿಯನ್ನು ಹಾಕ್ಕೊಂಡು ಬರೀ 1 ನಿಮಿಷ ಮಾಡಿಕೊಂಡ್ರೆ ಸಾಕು, ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಕಲರ್ ಚೇಂಜ್ ಆಗಬೇಕು ಹಾಗೆಲ್ಲ ಏನಿಲ್ಲ. ಈಗ ಇದು ಆಗಿದೆ, ಇಷ್ಟಾದರೆ ಸಾಕು. ಸ್ವಲ್ಪ ಪರಿಮಳ ಬರುವಾಗೆ ನಾವು ಇದನ್ನು ಹುರ್ಕೊಂಡ್ರೆ ಸಾಕು, ತುಂಬ ಹೊತ್ತು ಹುರ್ಕೊಳ್ಬೇಕು ಅಂತ ಇಲ್ಲ. ಅಂದರೆ ಇದೇನು ಒಗ್ಗರಣೆ ಥರ ಸಹ ಅಲ್ಲ, ಸ್ವಲ್ಪ ಪರಿಮಳಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೇನೆ. ಈಗ ಇದಕ್ಕೆ ನಾನು ರುಬ್ಬಿಕೊಂಡ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹುಳಿ, ಹಳದಿ ಎಲ್ಲ ಹಾಕಿದ ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಮಿಕ್ಸಿ ಜಾರಿಗೆ ನೀರನ್ನು ಹಾಕ್ಕೊಂಡು ಎಷ್ಟು ಬೇಕು ನಮಗೆ ಥಿಕ್ನೆಸ್ ನೋಡಿಕೊಂಡು ಹಾಕ್ಕೊಳ್ಬೋದು. ಸ್ವಲ್ಪ ನಿಮಗೆ ಗಟ್ಟಿಯಾಗಿ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಬೋದು, ಅಥವಾ ಸ್ವಲ್ಪ ನೀರಾಗಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು. ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಬೇಡಿ, ಯಾಕೆಂದರೆ ನಾವು ಮೆಣಸೆಲ್ಲ ತುಂಬ ಹಾಕಿರೋದ್ರಿಂದ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರ್ತದೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೇನೆ. ಅಂದರೆ ನಾವು ಇದಕ್ಕೆ ಹಾಕಿರುವ ನೀರುಳ್ಳಿ, ಕಾಯಿಮೆಣಸು ಮತ್ತು ಶುಂಠಿ ಆಗಲಿ ಯಾವುದು ಫುಲ್ಲಾಗಿ ನಾನು ಬೇಯಿಸ್ಕೊಳ್ಳಿಲ್ಲ ಅಥವಾ ಫುಲ್ಲಾಗಿ ಫ್ರೈ ಮಾಡಲಿಲ್ಲ. ಹಾಗೆ ಎಲ್ಲ ಕರೆಕ್ಟಾಗಿ ಫ್ರೈ ಆಗೋವರೆಗೆ ನಾನೊಂದು 10 ನಿಮಿಷ ಮಸಾಲವನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದೀತಾ ಉಂಟಲ್ಲ. ಈ ಸ್ಟೇಜಲ್ಲಿ ನಾನು ಕಟ್ ಮಾಡಿಟ್ಕೊಂಡ ಬಂಗುಡೆ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೇ ರೀತಿ ನೀವು ಬೂತಾಯಿ ಮೀನನ್ನು ಹಾಕ್ಕೊಂಡು ಪದಾರ್ಥ ಸಾರು ಮಾಡ್ಕೊಳ್ಬೋದು. ಬಂಗುಡೆ ಮತ್ತು ಬೂತಾಯಿಗೆ ಇದು ಈ ರೆಸಿಪಿಯೇ ಒಂದೇ ರೆಸಿಪಿ ಸಾಕಾಗ್ತದೆ.
ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಕೊಂಡ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ನಿಧಾನವಾಗಿ ಒಂದೊಂದೇ ಮೀನನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನೀವು ಗಮನಿಸ್ತಿರ್ಬೋದು, ನಾನು ಮೀನನ್ನು ಫುಲ್ ಕಟ್ ಮಾಡಲಿಲ್ಲ, ಅದು ಸ್ವಲ್ಪ ಉಂಟು, ಅಂದರೆ ಸ್ವಲ್ಪ ಹಾಗೆ ಉಂಟು, ಫುಲ್ಲಾಗಿ ಕಟ್ಟಾಗಿ ಸಪ್ರೇಟ್ ಆಗಿಲ್ಲ. ಆದರೆ ನಾವು ಈಗ ಇದೆಲ್ಲ ಕುದ್ದು ಆಗುವಾಗ ಅದು ತನ್ನಷ್ಟಕ್ಕೆ ಸಪ್ರೇಟ್ ಆಗ್ತದೆ, ಎರಡು ಪೀಸ್ ಆಗ್ತದೆ. ಹಾಗೆ ಫುಲ್ಲಾಗಿ ಕಟ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ನೋಡಿ, ಈ ಥರ ಉಂಟಲ್ಲ, ಅದು ಕರೆಕ್ಟಾಗಿ ಕುದಿಯುವಾಗ ಎರಡು ಭಾಗ ಆಗ್ತದೆ. ಈಗ ಈ ಥರ ಮೀನನ್ನೆಲ್ಲ ಹಾಕ್ಕೊಂಡು ಇದರ ಮೇಲೆ, ಅಂದರೆ ಮೇಲುಗಡೆ ಹಸಿ ಹಸಿ ಕಾಣುವಾಗಿರಬಾರ್ದು, ಅದರ ಮೇಲೆ ಮಸಾಲವನ್ನೆಲ್ಲ ಸ್ವಲ್ಪ ಹಾಕ್ಕೊಳ್ಬೇಕು ಸೌಟಿನ ಸಹಾಯದಿಂದ. ಇಲ್ಲಾಂದರೆ ಬೇಯುವಾಗ ಅಷ್ಟು ಮೀನು ಮಾತ್ರ ಹಸಿ ಹಸಿಯಾಗಿರ್ತದೆ, ಅಂದರೆ ಚಪ್ಪೆ ಚಪ್ಪೆ ಆಗಿರ್ತದೆ. ಅದಕ್ಕೋಸ್ಕರ ಅದರ ಮೇಲೆ ಮಸಾಲೆ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. 5 ನಿಮಿಷ ಆದಮೇಲೆ ಒಂದು ಸಲ ಓಪನ್ ಮಾಡಿ ಈ ನಾವು ಪಾತ್ರೆಗೆ ಸೌಟು ಹಾಕಿ ಕಲಡಿಸಿದರೆ ಮೀನೆಲ್ಲ ಕಲಡಿ ಹೋಗ್ತದೆ. ಅದಕ್ಕೋಸ್ಕರ ಈ ಥರ ಈ ಪಾತ್ರೆಯನ್ನು ಈ ಥರ ಅಲ್ಲಾಡಿಸ್ಕೊಳ್ಬೇಕು, ಸರಿಯಾಗಿ ಅಲ್ಲಾಡಿಸ್ಕೊಳ್ಬೇಕು. ಆಗ ಅದು ಏನಾದರೂ ಕೆಳಗೆ ಅಂಟ್ಕೊಂಡಿದ್ರೆ ಅಥವಾ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುವಾಗೆ ಇದನ್ನು ನಾವು ಅಲ್ಲಾಡಿಸ್ಕೊಳ್ಬೇಕು. ಒಂದು 3ರಿಂದ 4 ಸಲ ಇದನ್ನು ಈ ಥರ ಚೆನ್ನಾಗಿ ಅಲ್ಲಾಡಿಸ್ಕೊಳ್ಬೇಕು. ಆಮೇಲೆ ಮತ್ತೆ ಮುಚ್ಚಳ ಮುಚ್ಚಿ ಇನ್ನೊಂದು 5 ನಿಮಿಷ ಕುಕ್ ಮಾಡ್ಕೊಳ್ಬೇಕು. ಇದು ಮೀನನ್ನು ನಾವು ಖಾಲಿ ಒಂದು 10 ನಿಮಿಷ ಕುಕ್ ಮಾಡಿದರೆ ಸಾಕು. ಆಮೇಲೆ ಮುಚ್ಚಳ ಮುಚ್ಚಿಟ್ರೆ ಅದೇ ಹಬೆಯಲ್ಲಿ ಅದು ಬೇಯ್ತಾ ಇರ್ತದೆ. ನೋಡಿ, ಈಗ ಇದು 10 ನಿಮಿಷ ಆಗಿದೆ, ಚೆನ್ನಾಗಿ ಕುಕ್ ಆಗಿದೆ. ನಾನು ಮುಚ್ಚಳ ಮುಚ್ಚಿಡ್ತೇನೆ ಒಂದು 5 ನಿಮಿಷ. ಆ ಬಿಸಿಯಲ್ಲೇ ಅದು ಬೇಯ್ತಾ ಇರ್ತದೆ, ಅದಕ್ಕೋಸ್ಕರ ಜಾಸ್ತಿ ಬೇಯಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ನೋಡಿ, ಕರೆಕ್ಟಾಗಿ ಬೆಂದಿದೆ. ಬರೀ 10 ನಿಮಿಷ ಇಟ್ಟು ಬೇಯಿಸ್ಲಿಕ್ಕಿಟ್ಟು ಅದಕ್ಕೆ ಮುಚ್ಚಳ ಮುಚ್ಚಿದರೆ ಕರೆಕ್ಟಾಗಿರ್ತದೆ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ. ಇದು ಬಿಸಿ ಬಿಸಿಯಾಗಿ ಆಗಾಗ ತಿನ್ನುವಾಗಿಂತ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ತಿಂದರೆ ಅದರ ಉಪ್ಪು ಹುಳಿ ಖಾರ ಎಲ್ಲ ಮೀನು ಚೆನ್ನಾಗಿ ಎಳ್ಕೊಳ್ತದೆ. ಟೇಸ್ಟು ಸಹ ಹಾಗೆ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ. ಇದು ನಮ್ಮ ಕುಚ್ಚಿಗೆ ಅಕ್ಕಿ ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನು. ಇದು ವೈಟ್ ರೈಸ್ ಜೊತೆ ಅಷ್ಟು ಚೆನ್ನಾಗಾಗೋದಿಲ್ಲ, ಕುಚ್ಚಿಗೆ ಅಕ್ಕಿ ಒಟ್ಟಿಗೆ ಇದು ಒಳ್ಳೆ ತುಂಬ ಚೆನ್ನಾಗಾಗ್ತದೆ. ನೀವು ಒಂದು ಸಲ ಟ್ರೈ ಮಾಡಿ. ಖಾರ ಸ್ವಲ್ಪ ಜಾಸ್ತಿ ಆದಾಗೆ ಅನ್ನಿಸ್ತದೆ, ಆದರೆ ನಾವು ಮತ್ತೆ ತಿಂದಮೇಲೆ ಇದು ಖಾರ ಕರೆಕ್ಟಾಗಿತ್ತು. 1 ಅವರ್ ಬಿಟ್ಟು ನಾವು ಊಟ ಮಾಡುವಾಗ ಖಾರ ಕರೆಕ್ಟಾಗಿತ್ತು. ಮೀನು ಕೂಡ ನೋಡಿ ಕರೆಕ್ಟಾಗಿ ಬೆಂದಿದೆ. ಇಷ್ಟೇ ಬೇಯಬೇಕು, ಜಾಸ್ತಿ ಬೆಂದರೆ ಕಲಡಿ ಹೋಗ್ತದೆ, ಅಂದರೆ ಎಲ್ಲ ಕಲಸ್ಕೊಂಡು ಹೋಗ್ತದೆ. ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.